ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಇದು ನನ್ನ ಹೊಸ ದಿನ ಪ್ರತಿಕ್ಷಣ ಅಥವಾ ಪ್ರತಿಕ್ಷಣ ಹೊಸ ದಿನದ ಎರಡನೇ ವಿಡಿಯೋ. ಬೆಳಗ್ಗೆ ಎದ್ದ ತಕ್ಷಣ ನನ್ನ ಮಕ್ಕಳ ಮುಖ ನೋಡಿಕೊಂಡು ಫಸ್ಟ್ ಒಂದು ದೋಸೆ ಹಾಕಿ, ಅದೇನು ತಿನ್ನೋಕ್ಕಲ್ಲ, ಫಸ್ಟು ಜಸ್ಟ್ ಹಾಗೆ ತೆಗಿಯೋಕ್ಕೆ. ಇದನ್ನು ಅಂದರೆ ಬೆಳಗ್ಗೆನೆ ಮತ್ತೆ ಏನು ತಿಂಡಿ ತಿನ್ನಲ್ಲ ಅಂತ ಎಲ್ಲ ಫೇಸ್ ವಾಶ್ ಮಾಡ್ಕೊಳ್ದೆ ಆ ಥರ ಎಲ್ಲ ಥಿಂಕ್ ಮಾಡಬೇಡಿ, ಆಯಿತಾ? ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಏನು ಬ್ರಷ್ ಮಾಡಬೇಕು ಮಾಡಿ, ದೋಸೆ ತಿನ್ಕೊಂಡು ಮತ್ತು ಕಾಲೇಜಿಗೆ ರೆಡಿಯಾಗಿ ಹೊರಟಿದ್ದು. ಹೀಗೆ ನನ್ನ ಒಂದು ಸ್ಮೈಲ್ ಮುಖದೊಂದಿಗೆ ನನ್ನ ಡೇನ ಆರಂಭ ಮಾಡ್ತೀನಿ ಯಾವಾಗಲೂ, because ನಾನು ಯಾವಾಗಲೂ ಖುಷಿಯಾಗಿರೋಕ್ಕೆ ಎಕ್ಸ್ಪೆಕ್ಟ್ ಮಾಡ್ತೀನಿ. ಸೊ ಇವರು ಕೂಡ ನನ್ನ ಮಕ್ಕಳನ್ನ ನೋಡಿಕೊಂಡು ಫುಲ್ಲು ಬಾಲ ಅಲ್ಲಾಡಿಸ್ಕೊಂಡು ಎಲ್ಲ ಇದು ಮಾಡ್ತಾಯಿದ್ರು. ಆಮೇಲೆ ನಾನು ಗೊತ್ತಲ್ಲ, ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ನಮ್ಮ ಕುವೆಂಪು ಯೂನಿವರ್ಸಿಟಿ ಕಡೆ ನಾನು ಹೊರಟೆ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ನೇಚರ್ ಅನ್ನೋಕ್ಕಿಂತ ಒಂದು ಪ್ರಕೃತಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇದು ನಮ್ಮ ಕುವೆಂಪು ಯೂನಿವರ್ಸಿಟಿ. I think ನಿಮಗೆ ಸರಿಯಾಗಿ ವ್ಲಾಗಲ್ಲಿ ತೋರಿಸಿ ತುಂಬ ದಿನ ಆಗಿತ್ತು ಅನಿಸುತ್ತೆ. ಸೊ ನೋಡಿ, ಯೂನಿವರ್ಸಿಟಿ ಒಳಗೆ ಹೋಗ್ತಿದ್ದಂಗೆ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಎಲ್ಲ ಸ್ಟೂಡೆಂಟ್ಸ್ ಹೋಗೋದನ್ನು ನೋಡಿಕೊಂಡು, ನಾನು ಅವ್ರನ್ನ ಝೂಮ್ ಹಾಕ್ಕೊಂಡು, ನಮ್ಮ ಯೂನಿವರ್ಸಿಟಿನ ಕವರ್ ಮಾಡಿಕೊಂಡು, ಮೂರ್ತಿ ಕೆತ್ತನೆ ಅಂದರೆ ತನ್ನನ್ನು ತಾನು ಹೇಗೆ ಶಿಲ್ಪಿ ಮಾಡ್ಕೋಬಹುದು, ನಮ್ಮನ್ನು ನಾವು ರೂಪಿಸ್ಕೋಬೇಕು ಅನ್ನುವಂತಹ ಒಂದು ಸಂದೇಶವನ್ನು ಕೊಡುವಂತಹ ಮೂರ್ತಿ ಕೆತ್ತನೆಯನ್ನು ನೋಡಿಕೊಂಡು, ನಮ್ಮ ಕುವೆಂಪುರವರ ಸ್ಟ್ಯಾಚು ನೋಡಿಕೊಂಡು ನಾನು ನಮ್ಮ ಡಿಪಾರ್ಟ್ಮೆಂಟ್ ಕಡೆ ಹೊರಟಿದ್ದು. ಸೊ ಇನ್ನೇನು ಡಿಪಾರ್ಟ್ಮೆಂಟ್ ಕಡೆ ಹೋಗ್ತಿದ್ದಂಗೆ ಎಲ್ಲರೂ ಕೂಡ ಕ್ಲಾಸಿಗೆ ಬರ್ತಿದ್ರು. ನಮಗೆ ಯೂಶ್ವಲಿ ಸ್ಟಾರ್ಟ್ ಆಗೋದೇ 9:30ಗೆ. ನಾನು ಇಷ್ಟು 9:20 ಅಥವಾ 9:22 ಹೀಗೆಲ್ಲ ಮನೆ ಬಿಡ್ತೀನಿ. ಆ್ಯಕ್ಚುಲಿ ಇವತ್ತು ಕಂಪ್ಲೀಟಾಗಿ ಮೂವಿ ನೋಡಿದ್ದೆ ಆಯಿತು ಕ್ಲಾಸಲ್ಲಿ. ಮಾರ್ನಿಂಗು ಎನ್ವೈರ್ನಮೆಂಟಲ್ ಜರ್ನಲಿಸಮ್ ಕ್ಲಾಸ್ ಇತ್ತು. ಅದು 1.5 an hour. ಈ ಟೈಮಲ್ಲಿ ಅಮೆಝೋನಿಯಾ ಅಂತ ಅದೊಂದು ಮೂವಿ ತೋರಿಸಿದ್ದಾಯಿತು. ಸೊ ಅದಾದಮೇಲೆ ಸ್ವಲ್ಪ ಬ್ರೇಕ್ ಇತ್ತು. ಬ್ರೇಕ್ ಟೈಮಲ್ಲಿ ನಾನು ಆಚೆ ಬಂದು ಏನು ತೊಗೊಂಡಿದ್ದೆ ಇವತ್ತು, ಕೋಡ್ಬಳೆ ಮತ್ತು ಜೇಮ್ಸ್ ತೊಗೊಂಡು ತಿಂದಿದ್ದಾಯಿತು. ಸೊ ಇದಾದಮೇಲೂ ಅಂದರೆ ಏನು 15 ಮಿನಿಟ್ಸ್ ಬ್ರೇಕ್ ಇತ್ತು, ಆ ಬ್ರೇಕಲ್ಲಿ ಬಂದು ಇದನ್ನು ತೊಗೊಂಡು ಮತ್ತೆ ಕ್ಲಾಸಿಗೆ ಹೋದಾಗ ಆವಾಗ ಕೂಡ ಮೂವಿನೇ ಇದ್ದಿದ್ದು ನೋಡಲಿಕ್ಕೆ. ಸೊ ಇದೆಲ್ಲ ಅವಾಗಿನ ಕಾಲದ್ದು ಮೂವಿಗಳನ್ನ ತೋರಿಸ್ತಾ ಇದ್ದಿದ್ದು. ಒಂದು The Trip to the Moon ಅಂತ ಒಂದು ಮೂವಿ, ಅದಾದಮೇಲೆ ಬ್ಯಾಟಲ್ ಶೆಡ್ ಅಂತ ಇನ್ನೊಂದು ಮೂವಿ. ಈ ಮೂವಿಗಳನ್ನು ಇವತ್ತು ನೋಡಿದ್ದು. ಇವತ್ತು ಕಂಪ್ಲೀಟ್ ಕ್ಲಾಸ್ಗಳು ಏನಿದೆ ಇದೆಲ್ಲ ಬೆಳಗ್ಗೆ ಥಿಯರಿ ಕ್ಲಾಸಿಗಿಂತ ಮೂವೀಸ್ ನೋಡಿದ್ದೆ. ಇವತ್ತು 3 ಮೂವಿ ನೋಡಿದ್ದಾಯಿತು. ಸೊ ಮೂವೀಸ್ ಎಲ್ಲನೂ ಚೆನ್ನಾಗಿತ್ತು. ಆ್ಯಂಡ್ ಅದಾದಮೇಲೆ 1:30ಗೆಲ್ಲ ಕ್ಲಾಸ್ ಮುಗೀತು, ಬರಬೇಕಿತ್ತು. ಸಡನ್ನಾಗಿ ನಡ್ಕೊ ಬರ್ತಾ ವಿತಿನ್ 1 ಆರ್ 2 ಮಿನಿಟ್ಸಲ್ಲಿ ಮಳೆ ರಪ್ಪ ಜೋರಾಯಿತು. ಅಲ್ಲೇ ನಿಂತ್ಕೊಂಡು ಒಂದಷ್ಟು ವೀಡಿಯೋ ಮಾಡಿಕೊಂಡು ಸ್ಟೂಡೆಂಟ್ಸ್ ಎಲ್ಲ ಅವ್ರ ಪಾಡಿಗೆ ಅವ್ರು ಬ್ಯುಸಿ ಆಗಿದ್ದರು. ಇಲ್ಲಿ ನೋಡಿ, ಮಳೆ ನಿಲ್ತು ಆಯಿತಾ, ಕೆಲವೇ ನಿಮಿಷದಲ್ಲಿ ಮತ್ತೆ ಬಿಸಿಲು ಸ್ಟಾರ್ಟ್ ಆಯಿತು. ಸೊ ಊಟಕ್ಕಂತ ಮನೆಗೆ ಬಂದ್ನಲ್ಲ, ಬಂದಾಗ ನನ್ನ ಮಗ ಮೇಲಿಂದನೇ ಮ್ಯಾವ್ ಅಂತ ಇದು ಮಾಡ್ತಿದ್ದ. ಸೊ ಅವನು ನೋಡಿಕೊಂಡು ನನ್ನ ಮಕ್ಕಳು ಕೋಳಿಗಳನ್ನೆಲ್ಲ ನೋಡಿಕೊಂಡು, ದೋಸೆ ಹಿಟ್ಟಿತ್ತಲ್ಲ, ದೋಸೆ ಹಿಟ್ಟಲ್ಲೇ ಅದು ಆ್ಯಕ್ಚುಲಿ ಪಡ್ಡಿಗಂತ ಮಾಡಿದ್ದು, ನಾನು ದೋಸೆ ಬೇಕು ಅಂತ ದೋಸೆ ಮಾಡ್ಕೊಂಡಿದ್ದು. ಮಧ್ಯಾಹ್ನಕ್ಕೆ ಪಡ್ಡು ಮಾಡಿಕೊಂಡು ಪಡ್ಡಿಗೆ ಬೇಳೆ ಸಾಂಬಾರು ಮತ್ತು ಚಟ್ನಿನ ಹತ್ಕೊಂಡು ಮತ್ತೆ ನಾನು ಕ್ಲಾಸ್ ಕಡೆ ಕಾಲೇಜ್ ಕಡೆ ಹೊರಟಿದ್ದಾಯಿತು. ಹೋಗಿ ಸ್ವಲ್ಪ ಪ್ರಾಕ್ಟಿಕಲ್ಸ್ ಏನಾದರೂ ಕಲ್ತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೋಗಿ ಮತ್ತು ಪ್ರಾಕ್ಟಿಕಲ್ಸ್ ಮುಗಿಸ್ಕೊಂಡು ನಾನು ಮತ್ತೆ ಮನೆಗೆ ಬಂದಿದ್ದಾಯಿತು. ಮನೆಗೆ ಬಂದಾಗ ಸ್ವಲ್ಪ ಆಚೆ ಈಚೆ ಹೋಗಿ ಸ್ನ್ಯಾಕ್ಸ್ ತಿಂದ್ಕೊಂಡು ಎಲ್ಲ ಮನೆಗೆ ಬಂದೆ. ಸೊ ಇದಾಗಿತ್ತು ಇವತ್ತಿನ ನನ್ನ ಕಂಪ್ಲೀಟ್ ವಿಡಿಯೋ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ thank you so much. Love you all, take care, bye. ಹೀಗೆ ಸಪೋರ್ಟ್ ಮಾಡ್ತೀರಿ, ಲೈಕ್ ಮಾಡಿ, ಶೇರ್ ಮಾಡಿ, ಬಾಯ್.